So hi, welcome back to my YouTube channel. So ಇವತ್ತು ಏನು ಅಂತಂದರೆ, ಇವತ್ತು ಒಂದು ರ್ಯಾಂಡಮಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆ ಹತ್ರ ಚಾಮುಂಡೇಶ್ವರಿ ಕೂರಿಸಿ ಹಬ್ಬ ಅಂತ ಮಾಡ್ತಿದ್ದಾರೆ. ಸೊ ಅದಕ್ಕೇ ಇವಾಗ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ನಾನು ರೆಡಿಯಾಗಿದ್ದೀನಿ. ಸೊ ಈಗ ರೆಡಿಯಾಗಿದ್ದೀನಿ, ಮತ್ತು ಪಾಪ ಕೂಡ ರೆಡಿಯಾಗಿದ್ದಾಳೆ. ನಾನು ಆವಾಗಲೇ ಅಂದರೆ ಬೆಳಿಗ್ಗೆನೇ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಸೊ ದೇವ್ರಿಗೆಲ್ಲ ಅಲಂಕಾರ ಮಾಡಿ, ದೇವ್ರದೆಲ್ಲ ರೆಡಿ ಇದೆ. ಸೊ ಇನ್ನೇನಿಲ್ಲ, ಹೋಗಿ ನಾನು ದೀಪ ಹಚ್ಬೇಕಷ್ಟೇ. ಸೊ ಸಾಯಂಕಾಲ ಪೂಜೆ ಮಾಡೋಣ ಅಂತೇಳಿ, ಸೊ ಪೂಜೆ ಅಂದರೆ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ. ಇನ್ನೆಲ್ಲ ಆಗಿದೆ ಆಲ್ಮೋಸ್ಟು. ಸೊ ಇನ್ನೇನು ಹೊರಟಿ ನಾನು ಪೂಜೆ ಮಾಡಿ ಹೊರಡಬೇಕು ದೇವಸ್ಥಾನಕ್ಕೆ. ದೇವಸ್ಥಾನ ಅಂತಂದರೆ ಮನೆ ಹತ್ರನೇ ಒಂದು ಟೆಂಟ್ ಥರ ಚೆನ್ನಾಗಿ ರೆಡಿ ಮಾಡಿ ಅಲ್ಲಿ ಕೂರಿಸಿರೋದು. ಚಾಮುಂಡೇಶ್ವರಿ ಹಬ್ಬ ಅಂತ ಮಾಡ್ತಿರ್ತಾರೆ. ಸೊ ಎಲ್ಲ ಕಡೆ ಇವಾಗ ಆಲ್ಮೋಸ್ಟ್ ಅದೇನೆ ಶುಕ್ರವಾರ ಕಂಟು ಹಂಗೆ ಮಾಡ್ತಿರ್ತಾರೆ. ಸೊ ಇಲ್ಲೂ ಕೂಡ ಮಾಡ್ತಿದ್ದಾರೆ. ಸೊ ಹೋಗಬೇಕು. ಪೂಜೆ ನಾನು ತೋರಿಸ್ತೀನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು, ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಗಲೇ. ಹೂವೆಲ್ಲ ಮುಡಿಸಿ, ಕಳಸಕ್ಕೆಲ್ಲ ಹೂವೆಲ್ಲ ರೆಡಿ ಮಾಡಿ, ದೀಪಕ್ಕೆಲ್ಲ ಎಣ್ಣೆ ಹಚ್ಚಿ ಇಟ್ಬಿಟ್ಟಿದ್ದೀನಿ. ಏನಿಲ್ಲ, ಪೂಜೆ ಮಾಡೋದಷ್ಟೇ ಬ್ಯಾಲೆನ್ಸು. ಸೊ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಮಾಡಿಬಿಟ್ಟಿದ್ದೀನಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ let's go ಪೂಜೆ. ಸೊ ನಾನು ಪೂಜೆ ಮಾಡ್ತೀನಿ ಇವಾಗ, ಅದು ಕೂಡ ವಿಡಿಯೋ ಮಾಡ್ತೀನಿ.
ಬೆಳಿಗ್ಗೆನೇ ಎಲ್ಲ ಪೂಜೆಗೆ ಹೂವು ಮತ್ತು ನಾವು ಬತ್ತಿ ಎಲ್ಲ ಹಾಕಿ, ಎಣ್ಣೆನೂ ಹಾಕಿದ್ದೆ, ಇನ್ನು ಸ್ವಲ್ಪ ಹಾಕಿದ್ದು ಫುಲ್ ಹಾಕಿಡೋಣ ಅಂಥೇಳಿ ಹಾಕ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ರೆ ಅಂದರೆ ನಾನು ಬೆಳಿಗ್ಗೆನೇ ಏನಕ್ಕೆ ಮಾಡ್ಕೋತೀನಿ ಅಂತಂದರೆ, ಬೆಳಿಗ್ಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಯಂಕಾಲ ಪೂಜೆ ಮಾಡೋದಷ್ಟೇ ಬ್ಯಾಲೆನ್ಸ್ ಇರುತ್ತೆ ಅಂತೇಳಿ. ಇಲ್ಲಾಂದರೆ ಅವಾಗ ರೆಡಿ ಮಾಡಿಕೊಂಡು ಪೂಜೆ ಮಾಡೋದು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಮನೆಯಲ್ಲಿ ಎಲ್ಲ ಬೆಳಿಗ್ಗೆನೇ ರೆಡಿ ಮಾಡಿದ್ದು ಸಾಯಂಕಾಲ ಪಾಪ ಪೂಜೆ ಮಾಡಿಬಿಟ್ಟು ನಾನು ಅಲ್ಲಿಗೆ ದೇವ್ರು ಕೂರಿಸಿದ್ರೆ ಚಾಮುಂಡೇಶ್ವರಿ, ಅಲ್ಲಿಗೆ ಹೋಗಬೇಕು. ಸೊ ಮನೆಯಲ್ಲಿ ಪೂಜೆ ಫಸ್ಟ್ ಮಾಡಿಬಿಟ್ರೆ ಅಲ್ಲಿಗೆ ಹೋಗಿ ಸರಿಯಾಗುತ್ತೆ ಅಂತೇಳಿ ಮಾಡ್ತಿದ್ದೆ. ನಾನು ಮಾಡಿದಾಗ ಪೂಜೆನ 6 ಗಂಟೆ ಒಳಗಡೆ ನಾನು ಮಾಡಿಬಿಡ್ತೀನಿ ಯಾವಾಗಲೂ. ಅಂದರೆ ಏನಂತಂದರೆ 6 ಗಂಟೆ ಒಳಗಡೆ ಮಾಡಿದ್ರೆ ಪೂಜೆನ ಒಳ್ಳೆಯದು. ಸೊ ಲಕ್ಷ್ಮಿ ಆ ಟೈಮಲ್ಲೇ ಮನೆಗೆ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನಾನು ಅಷ್ಟರೊಳಗಡೆ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಸೊ ಇನ್ನು ಅಲ್ಲಿಗೆ ಬೇರೆ ಹೋಗಬೇಕು ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ. ಹಣ್ಣು ಕಾಯಿ ಎಲ್ಲನೂ ಕೂಡ ತೊಗೊಂಡಿದ್ದೀನಿ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ.
ಈಗ ಮಾಮಿ ಮಾಡಲ್ವಾ? ಮಾಮಿ ಮಾಡ್ಬೇಕಣಪ್ಪ.
ಮನಸ್ಸಲ್ಲಿ ಏನು ಬೇಡಿಕೆಗಳನ್ನ ಈಡೇರಿಸ್ಕೋಬೇಕು ಅಂತಂದರೆ ಮನಸ್ಸಲ್ಲಿರೋದನ್ನು ಹೇಳ್ಕೊಂಡು ದೀಪ ಹಚ್ಚಿದ್ರೆ ನೆಮ್ಮದಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ.
ಹ್ಞೂ.
ಮತ್ತು ನಮ್ಮ ಹರಕೆ ಅಥವಾ ಏನಿರುತ್ತೆ ಒಂದು ರಿಕ್ವೆಸ್ಟ್, ಅದನ್ನು ಕೇಳಿಕೊಂಡ್ರೆ ನೆರವೇರುತ್ತೆ ಅನ್ನೋ ನಂಬಿಕೆ ನಂಗೆ ಜಾಸ್ತಿ.
ತೆಗಿ.
ಸೊ ಕೆಲವ್ರು ಕೇಳ್ಬೋದು, ಯಾಕೆ ತುಂಬ ದೇವ್ರು ಮಾಡ್ತೀಯ ಯಾವಾಗ? ಕೆಲವ್ರು ಕೇಳ್ತಿರ್ತಾರೆ ನನಗೆ ಸಿಕ್ಕಿದಾಗ ಅಥವಾ ಮೆಸೇಜಸ್ಸು ಕೇಳ್ತಿರ್ತಾರೆ, ತುಂಬ ದೇವ್ರು ಮಾಡ್ತೀಯಾ ದೇವ್ರು ಮಾಡ್ತೀಯ ಅಂತ. ನಮ್ಮ ಕಷ್ಟಗಳನ್ನ ದೇವ್ರ ಹತ್ರ ಅಂತ ಹೇಳ್ಕೋಬೇಕು. ಜನಗಳ ಹತ್ರ ಹೇಳ್ಕೊಂಡ್ರೆ ನಗಾಡ್ತಾರೆ, ಮತ್ತು ಅವರು ಏನೋ ಬೇರೆ ಥರ ತಪ್ಪಾಗಿ ತಿಳ್ಕೊತಾರೆ.
ಬಟ್ ನಮ್ಮ ಬಯಕೆಗಳು, ನಮ್ಮಲ್ಲಿರುವಂಥ ನೋವು, ಬೇಜಾರು ಅಥವಾ ಕಷ್ಟ ಏನೇ ಇದ್ದರೂ ಕೂಡ ದೇವ್ರ ಮೇಲೆ ತಲೆನೋ ಭಾರ ಹಾಕಿ ದೇವ್ರ ಹತ್ರ ನಾವು ಹೇಳ್ಕೊಂಡ್ರೆ ನೆಮ್ಮದಿ ಆಗುತ್ತೆ, ಸಮಾಧಾನ ಸಿಗುತ್ತೆ, ಮತ್ತು ನಮ್ಗೆ ಒಳ್ಳೆ ದಿನ ಬರೋವಂಥ ಸೂಚನೆಗಳು ಸಿಗುತ್ತೆ ಅನ್ನೋದಕ್ಕೋಸ್ಕರ ಜಾಸ್ತಿ ದೇವರಲ್ಲಿ ನಂಬಿಕೆ ಇಟ್ಟು ಪೂಜೆ ಮಾಡ್ತೀನಿ. ಕೆಲವರಿಗೆ ಅದು ಯಾವ ಥರ ಅಂದರೆ, ಓ ಇವಳೊಬ್ಳೇನಾ ಪೂಜೆ ಮಾಡೋದು, ಇವಳೊಬ್ಳೇನಾ ದೇವ್ರು ಮಾಡೋದು, ಹಾಕೋತಾಳೆ ಅನ್ನೋ ಥರ ಅನ್ಕೋತಾರೆ. ಸೊ ಅಂದ್ಕೊಂಡ್ರೆ ತಲೆ ಕೆಡಿಸ್ಕೊಳ್ಳಲ್ಲ. ನನಗೇನು ಇಷ್ಟ ಅದನ್ನು ಮಾಡ್ತೀನಿ. ಸೊ ನಾನು ಪೂಜೆ ಮಾಡೋದು ನನ್ನ ಖುಷಿ. ಸೊ ದೇವ್ರ ಮೇಲೆ ಭಕ್ತಿ ಇರೋದಕ್ಕೋಸ್ಕರ ನಾನು ಪೂಜೆ ಮಾಡ್ತೀನಿ. ಅದನ್ನು ನಾನು ವೀಡಿಯೋ ಮಾಡಾಕ್ಬೇಕಾದ್ರೆ ಕೆಲವರು ಹೇಳ್ತಾರೆ, ಆ ಥರ ಕಮೆಂಟ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನನ್ನ ಭಕ್ತಿ, ನಾನು ದೇವ್ರಿಗೆ ನಾನು ಪೂಜೆ ಮಾಡೋದಷ್ಟೇ ನನ್ನ ಮೇನ್ ಇಂಟೆನ್ಷನ್ಸ್ ಆಗಿರುತ್ತೆ.
ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮುಗೀತು. ಇವಾಗ ಅಲ್ಲಿ ಚಾಮುಂಡೇಶ್ವರಿ ಕೂರಿಸಿದ್ರಲ್ಲ, ಸೊ ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಪೂಜೆ ಸಾಮಾನೆಲ್ಲ ರೆಡಿ ಇದೆ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಣ್ಣು ಕಾಯಿ ಎಲ್ಲ ಕಡಿ ಕರ್ಪೂರ ಎಲ್ಲ ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂಥೇಳಿ. ಸೊ ಇಲ್ಲಿ ಹೊರಡ್ಬೇಕು ಇವಾಗ.
ಪೂಜೆ ನೋಡೋದಕ್ಕೋಸ್ಕರ, ಪೂಜೆ ಮಾಡಿಸೋದಕ್ಕೋಸ್ಕರ ತುಂಬ ಜನ ಬಂದಿದ್ದರು. ಜಾಸ್ತಿ ಲೇಡೀಸೇ ಇದ್ದರು ಆಲ್ಮೋಸ್ಟು. ಅಲ್ಲಿ ನೋಡ್ತಿರ್ಬೋದು ತಾಯಿ ಚಾಮುಂಡೇಶ್ವರಿನ ಯಾವ ಥರ ಕೂರಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ದಾರೆ ಅಂತೇಳಿ. ಸೊ ನಮಗೂ ಕೂಡ ಸರಾಗವಾಗಿ ಪೂಜೆ ಆಯಿತು, ತುಂಬ ಚೆನ್ನಾಗಿತ್ತು. ಸೊ ಪೂಜೆ ಟೈಮ್ ಮಾಡಬೇಕಾದ್ರೆ ಲೈನಾಗೆಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಸೊ ನೆಮ್ಮದಿ ಅನ್ನಿಸ್ತು ನಮಗಂತೂ.